ಯಶಸ್ವಿ ನಟ, ನಿರ್ದೇಶಕ ರಾಕ್ ಸ್ಟಾರ್ ರೂಪೇಶ್ ಶೆಟ್ಟಿ ಅವರ ಬಹುನಿರೀಕ್ಷಿತ ಜೈ ಚಿತ್ರದಿಂದ ದೊಡ್ಡ ಅಪ್ಡೇಟ್ಸ್ ಒಂದು ಬಂದಿದೆ. ಹಲವು ಕಾರಣಗಳಿಂದ ತುಳುನಾಡಿನಲ್ಲಿ ಸಂಚಲನವನ್ನ ಉಂಟು ಮಾಡಿರುವ ರೂಪೇಶ್ ಅವರ ಜೈ ಚಿತ್ರದ ಬಿಡುಗಡೆ ದಿನಾಂಕ ಫಿಕ್ಸ್ ಆಗಿದೆ. ಗಿರಿಗಿಟ್, ಗಮ್ಜಾಲ್, ಸರ್ಕಸ್ ಚಿತ್ರಗಳ ಯಶಸ್ವಿನ ಬಳಿಕ ರೂಪೇಶ್ ಶೆಟ್ಟಿ ಅವರು ಮತ್ತೊಂದು ಬಿಗ್ ಬಜೆಟ್ನ ಸಿನಿಮಾಕ್ಕೆ ಕೈ ಹಾಕಿದ್ದಾರೆ. RS cinemas, Shoolin films, Mugrodi production ಲಾಂಛನದಲ್ಲಿ ನಿರ್ಮಾಣವಾದ ಜೈ ಸಿನಿಮಾಗೆ ರೂಪೇಶ್ ಶೆಟ್ಟಿ ಅವರೇ ಆಕ್ಷನ್ ಕಟ್ ಹೇಳಿದ್ದಾರೆ. ಜೈ ಸಿನಿಮಾದ ಟೈಟಲ್ ಲಾಂಚ್ ವಿಡಿಯೋದಿಂದಲೇ ದೊಡ್ಡ ಸದ್ದನ್ನ ಮಾಡಿತ್ತು. ಹಾಸ್ಯ ಕಲಾವಿದರಾಗಿ ಹೆಸರು ಮಾಡಿರುವ ದೇವದಾಸ್ ಕಾಪಿಕಾಡ್ ಅವರನ್ನ ಗಂಭೀರ ಪಾತ್ರವೊಂದರಲ್ಲಿ ತೋರಿಸಲಾಗಿತ್ತು. ಬಳಿಕ ಇದೇ ಮೊದಲ ಬಾರಿಗೆ ಬಾಲಿವುಡ್ ನಟ ಸುನಿಲ್ ಶೆಟ್ಟಿ ಅವರು ಜೈ ಮೂಲಕ ತುಳು ಚಿತ್ರರಂಗಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಇದೀಗ ರೂಪೇಶ್ ಶೆಟ್ಟಿ ಅವರ ಜೈ ಚಿತ್ರದ ರಿಲೀಸ್ ಡೇಟ್ ಅನ್ನ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಇದೇ ನವೆಂಬರ್ 14ರಂದು ಜೈ ಚಿತ್ರ ಬಿಡುಗಡೆಯಾಗಲಿದೆ. ರೂಪೇಶ್ ಶೆಟ್ಟಿ ಸಿನಿಮಾದ ನಿರ್ದೇಶಕರಾಗಿದ್ದು, ಕತೆ ಹಾಗೂ ಸಂಭಾಷಣೆಯನ್ನ ಸ್ಟಾರ್ ಡೈಲಾಗ್ ರೈಟರ್ ಆಗಿರುವಂತಹ ಪ್ರಸನ್ನ ಶೆಟ್ಟಿ ಬೈಲೂರ್ ಅವರು ಬರೆದಿದ್ದಾರೆ. ಚಿತ್ರಕ್ಕೆ ವಿನೋದ್ ಕೆ ಅವರ ಕ್ಯಾಮರಾ ವರ್ಕ್, ಲೋಯ್ ವೆಲೆಂಟಿನ್ ಸೆಲ್ಡನ್ ಅವರ ಸಂಗೀತವಿದೆ. ರಾಹುಲ್ ವಸಿಷ್ಠ ಸಂಕಲನದ ಕೆಲಸವನ್ನ ಮಾಡಿದ್ದಾರೆ.